ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಹಳಿಯಾಳ ಪಟ್ಟಣದಲ್ಲಿ ಶಿವಾಜಿ ಜಯಂತಿ ನಿಮಿತ್ತ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಶಾಸಕ ಆರ್ ವಿ ದೇಶಪಾಂಡೆ. ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ಶಿವಾಜಿ ವೃತ್ತದಲ್ಲಿರುವ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಶಿವ ಜಯಂತಿಯನ್ನು ಆಚರಿಸಿದ ಶಾಸಕರಾದ ಆರ್ ವಿ ದೇಶಪಾಂಡೆ ಹಾಗೂ ಅವರ ಅಭಿಮಾನಿ ಬಳಗ, ಕಾಂಗ್ರೆಸ್ ಪಕ್ಷದ ಮುಖಂಡರು, ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಅವರ ಆದರ್ಶ ಅವರ ತಾಯಿ ಜೀಜಾಮಾತೆ ನೆನೆಯುತ್ತಾ ಹಾಗೂ ಹಿಂದೂ ಸಂಸ್ಥಾಪನೆಗೆ ಶ್ರಮಿಸಿದ ಅವರ ಆದರ್ಶಗಳು ನಮಗೆ ಮಾರ್ಗದರ್ಶಕ ಎಂದರು. ಮಹನೀಯರ ಜಯಂತಿಗೆ ಆಚರಣೆಗೆ ಸೀಮಿತ ಇಡದೆ ಅವರ ಆದರ್ಶಗಳನ್ನು ನಾವು ಪಾಲಿಸೋಣ ಎಂದು ಈ ಸಂದರ್ಭದಲ್ಲಿ ಮಾತನಾಡಿದರು.
ಮತ್ತು ಅವರ ಸಾಮ್ರಾಜ್ಯ ಅಂದರೆ ಎಲ್ಲ ಧರ್ಮಗಳಿಗೆ, ಎಲ್ಲ ಜನರಿಗೆ ನ್ಯಾಯ ಸಿಗ್ತಿತ್ತು. ಸರ್ವಗೂ ಸಹ ಅವರು ಒಂದೇ ಕ ಎಲ್ಲ ಜನರು ಒಂದೇ ಕಣ್ಣು ನೋಡ್ತಾರೆ. ಜಾತಿ, ಧರ್ಮ, ಮತ ಇದ್ದಿತ್ತು. ಇವತ್ತು ಕೆಲವು ರಾಜಕಾರಣಿಗಳು ಅದರ ದುರುಪಯೋಗ ಮಾಡ್ತಾರೆ. ಶಿವಾಜಿ ಮಹಾರಾಜ್ಗೆ ಒಂದೇ ಒಂದು ಧರ್ಮಕ್ಕೆ ಸೇರಿದ ವ್ಯಕ್ತಿ ಅಂತ ಮತ್ತು ಅದರಿಂದ ಏನಂತೇವೆ ಬಿಂಬಿಸ್ತಾರೆ. ಅದು ಸರಿಯಲ್ಲ. ಶಿವಾಜಿ ಮಹಾರಾಜರ ದರ್ಬಾರದಲ್ಲಿ ಎಲ್ಲ ಸಮಾಜದ ಹಿಂದೂಗಳಿದ್ರು, ಮುಸಲ್ಮಾನರಿದ್ರು, ಎಲ್ಲ ಸಮಾಜನ ಕೆಲಸ ಮಾಡ್ತಾರೆ. ಪ್ರೀತಿ ವಿಶ್ವಾಸದ ಕೆಲಸ ಮಾಡ್ತಾರೆ. ಅವ್ರ ತಾಯಿ ಜಿಜಾಮಾತ ಅವರನ್ನು ನೆನೆಸ್ಬೇಕು. ಶಿವಾಜಿ ಮಹಾರಾಜ ನೆನೆಸಾಗ ತಾಯಿ ಜಿಜಾಮಾತ ನೆನೆಸ್ಬೇಕು. ಶಿವಾಜಿ ಮಹಾರಾಜ ಈ ರೀತಿ ಬೆಳೀಲಿಕ್ಕೆ ಮುಖ್ಯವಾಗಿ ಜಿಜಾಮಾತ ಕಾರಣ. ಇದು ಪ್ರತಿಯೊಬ್ಬರ ಜೀವನ ಇರ್ತದೆ. ಪ್ರತಿಯೊಬ್ಬರ ಜೀವನದಲ್ಲಿ ನೀವು ನೋಡಿದರೆ ನೀವು ಬೆಳಿಬೇಕಾದ್ರೆ ತಾಯಿದ ಮಾರ್ಗದರ್ಶನ ಬಹಳ ಅವಶ್ಯಕ. ಹಾಗಾಗಿ ಶಿವಾಜಿ ಜಯಂತಿ ಆಚರಿಸ್ತಾ ಇದ್ದೇವೆ. ಒಂದ್ ಕಡೆ ಅಕ್ಷಯ ಆಚರಿಸ್ತಾ ಇದ್ದೇವೆ. ಅದನ್ನು ಶುಭೇಚ್ಛೆ ಕೋರ್ತಾ ಇದ್ದೇನೆ. ಶ್ರೀ ಬಸವೇಶ್ವರ ಜಯಂತಿ ನಾಳೆ.